ಪತ್ತನಾಜೆ ಪನ್ಪಿ ತುಳುವೆರೆ ಗಡು. ಬೇಷದ ಸಂಕ್ರಾಂತಿ ಕರಿದು ಪತ್ತನೇ ದಿನ ತುಳುವೆರ್ನ ಪತ್ತನಜೆ. ತುಳುಟು ಅಜೆ ಪಂಡ ರಡ್ಡ ಅರ್ಥ ಉಂಡು. ಒಂಜಿ ಕುಂಟು ನುಂಗರೆ ಪಾಡುನ ಅಜೆ ಬಲ್ಲು, ಬೊಕ್ಕೊಂಜಿ ಮುಟ್ಟು. ಅಜೆ ದೆಪ್ಪುನು ಭಾರಿ ಅಜೆಟ್ಟು ನಡಪುವೆ ಪಂಡ ಬ್ಯಾಲೆನ್ಸ್ದ ನಡಕೆ. ಬಿತ್ತು ಬಿತ್ತುನಗ ಅಜೆ ಕುರುವೆಡು ಬಿತ್ತು ನೇಲಾವುನ ಕುರುವೆ ಅಜೆ ಕುರುವೆ. ದುಂಬುದ ಕಾಲುಡು ತುಳುನಾಡು ದೈವದೇವೆರ್ನ ಕಾಲಾದಿದ ಕಟ್ಟುಲು ಪೂರ ಪತ್ತನಜೆಕ್ ಅಕೇರಿ ಆಪುಂಡು. ಆಟದ ಮೇಳೊಲು ಉಲಾಯ್ ಸೇರುನು ಪತ್ತನಜೆಕ್. ಅರೆಗಲ ಪೋದು ಮರಿಯಲ ಬರ್ಪಿನ ಸಂಕ್ರಾಂತಿ ಪಂಡ ಕಾಲ ಪಿಜಿರುನ ಬದಲಾವಣೆದ ಗಡು ಅವು ಪತ್ತನಜೆ. ದೇವಸ್ಥಾನ ದೈವಸ್ಥಾನೊಲೆಡು ತೇರು ಬಂಡಿ ಉಲಾಯ್ ಸೇರೋಡು. ಬರ್ಸದ ಲೆಕ್ಕಲ ಪತ್ತನಜೆಡ್ದು ಬೊಕ್ಕ ಪನರೆ ಆಪುಜಿ. ನೀರು ನಿಲೆ ಆಪಿನ್ಲ ಐಡ್ದು ಬೊಕ್ಕ. ಸುಮಾರು ಮೇ ತಿಂಗೊಳ್ದ 14 ತಾರೀಕುದ ಸಂಕ್ರಾಂತಿಡ್ದು ಬೊಕ್ಕ ಸಿಂಗೋಡೆಡ್ದು ಲೆಕ್ಕ ಪಾಡುಂಡ 24 ತಾರೀಕು ಮುಟ್ಟದ 10 ದಿನತ್ತ ಅಕೇರಿಯೇ ಪತ್ತನಜೆ. ಒಂಜಿ ಲೆಕ್ಕೊಡು ಪತ್ತೆರೆನ ಅಜೆ. ಪತ್ತೆರ್ ಕೂಡ್ದು ಮಲ್ಪುನ ಬೇಲೆದ ಕಡೆ ಲೆಕ್ಕ ಪಂಡದಲ ಅರ್ಥ ಮಲ್ತೊನೊಲಿ. ಇನಿ ಕೃಷಿ ಬದುಕು ತೂವರೆ ತಿಕ್ಕಂದು ಕಂಡ ಕಲಪೋದು ಪ್ಲಾಟ್ದ ಕುಬಲು ಬಾನ ತೂವೊಂದುಂಡು. ಪತ್ತನಜೆತ್ತ ಮಜೆ ತೋಜುನು ಎಂಚ ಕಂಡೆವುದ ಬೂಡುದ ಕಲ್ಕುಡ ಕೋಲದ ಬಿರ್ದು ಪತ್ತನಜೆತ್ತಾನಿ. ಊರು ಸೇರ್ದು ಅಗೆಲು ತಂಬಿಲ ನೇಮದ ಪೊರ್ಲು ಜಾರಂದಾಯಗ್ ಪತ್ತನಜೆತ್ತ ತುಡರ ಬಲಿತ್ತ ಪೊರ್ಲು ನನ ತಿಕ್ಕರೆ ಸಾಧ್ಯಜ್ಜಿ. ಸಂಕ್ರಾಂತಿ ಕರೀದು ಕಂಡೇವು ಅಡೆಪು ಆದು ಪತ್ತನಜೆ ಬರ್ಪುಂಡುಂದಾನಗ ಬಾನೋಡು ಗುಡುಗುಡು ಕೇನರೆ ಪತ್ತುಂಡು. ಬೇಷದ ತೆಡಿಲು ತೆಲಿಪರೆ ಪತ್ತುಂಡು. ಕಾಡಬರಿ ತೋಡ ಮಣ್ಣು ತವುರುದು ಪೆರೆಸದು ದೀತಿನ ತೂಂಟಂದ ಮಣ್ಣು ಕಂಡ ಕೊಡೀ ಕಡೆ ರಟೊಂದುಂಡು. ಬೇಷದ ಸುರುತ್ತ ಬರ್ಸ ಬೂರ್ನಗ ಕಪ್ಪೆ ನರ್ತೆ ಲಕ್ಕುನ ಪೊರ್ಲು ತೋಡು ತೋಕೆಲೆಡ್ದು ಮುಗುಡು ಮೊಡೆಂಜಿಲು ಉಬರು ಮಿತರ್ನಗ ಕಡ್ಪತ್ತಿ ಪತೊಂದು ಮೊಡೆಂಜಿದ ಮಂಡೆ ಕಡ್ತದು ಪುಲಿ ಪುಲಿಪೆನದ ಕಜಿಪು ಮಲ್ತಿನ ನೆಂಪು ದುಂಬುದ ಪರಬೆರೆಗ್ ಮಾತ್ರ ಉಪ್ಪರೆ ಸಾಧ್ಯ. ಮರಿಯಲ ಅರೆಗಾಲ ಪನ್ಪಿನ ರಡ್ಡು ಕಾಲದ ನಡುಟ್ಟು ದುಂಬುದ ಜನಕುಲು ಬಡವುದ ಬದುಕನ್ನು ಗೆನಿತೊಂದಿತ್ತೇರು. ಬಡವೆರೆಗಂತೂ ಮರಿಯಲ ಪಂಡ ಅವು ಜೈಲ್ದ ಲೆಕ್ಕ. ಸಾಲ ಮಲ್ತೊಂದು ಗಟ್ಟಗ್ ಆಲು ಕಟೊಂದು ಸಾಲ ಸಂದಾರೆ ಪೋವೊಂದಿತ್ತಿನ ಕಾಲ. ಬಂಜಿಗ್ ನುಪ್ಪುದಾಂತೆ ಬಡವುಡು ಸೈಯೊಂದಿತ್ತಿನ ಕಾಲ. ಈ ಕಾಲದ ಗೆನಿಪುಲ ಪತ್ತನಜೆಡ್ದೇ ಸುರುವಾಪಿನಿ. ಅಮ್ಮೆ ಸೈನಗ ತರೆಮಿತ್ತು ಕುಲೊಂದು ಅಪ್ಪೆ ಪನ್ಪೊಲುಗೆ, ಅಂದೆಯೇ ಈರು ಪೋಯೆರಡ ಜೋಕುಲು ದಾನ್ನು. ಅಪಗ ಅಮ್ಮೆ ಕೇನುವೆಗೆ, ಮಗೆ ತುಕ್ರೆ ಓಲುಲ್ಲೇ, ಆಯೆ ಬಾಕಿಲ್ದ ಕೋಂಟುಡು ಕುಲೋಂದು ಬುಲಿತೊಂದುಲ್ಲೆ, ದಾಯೆಗೆ ಬುಲಿಪುನು, ಆಯಗ್ ಕಂಡ ಬೋಡುಗೆ, ಅಂಚ ಅಂಡ ಕುಕ್ಕುದಡಿ ಆಯಗುಪ್ಪಡು ಅಮ್ಮೆ ಪಂಡೆ. ಐಕ್ ಅಪ್ಪೆ ಕುಕ್ಕುದಡಿ ಕುಂಬು ಬಾರೆದಡಿ ಬಂಬು ಪುಣ್ಕೆದಡಿ ಎಡ್ಡೆ ಪಂಡದು ಈರೇ ಪಂತಿನತ್ತೆ. ಐಕ್ ಅಮ್ಮೆರ್ ಪನ್ಪೆರ್ಗೆ, ಅಂಚಾಂಡ ಪತ್ತನಜೆತ್ತ ನೇಮ ಕರೀದು ಪುಣ್ಕೆದಡಿ ಆಯಗೇ ಉಪ್ಪಡು ಪನೊಂದು ಪೆರಣ ಬುಡಿಯರಿಗೆ. ಪತ್ತನಜೆತ್ತ ನೇಮ ಎಡ್ಡೆ ಕಂಡೋಡೇ ಆವೊಂದಿತ್ತಡು ಎಂದು ಉಂದೆಟ್ಟು ತೆರಿಯುಂಡು. ಪಗ್ಗುಡು ಪದ್ದೆಣ್ಮ ಪೋಪಿನಾನಿ ಕಂಡೊಗು ಬಿತ್ತು ಪಾಡುನು, ಕುಮೆರಿಡಿ ತೊಟ್ಟೆಡು ಕಾಯಿ ಕಜಿಪು ಬಿತ್ತು ಪಾಡುನು, ಕರ್ಂಬುಗು ಬೊಣ್ಯ ತುಂಟನು ಪಾಡ್ದು ಮುದೆಲು ಜಾರಾವುನು, ಉಂದು ಮಾತ ಪತ್ತನಜೆಡ್ದು ದುಂಬಾವುಡು. ಪೈರಿಡ್ದು ಎರು ಕಂತುಂಡ ಅವೇನು ಪುಗೆಲ್ಗು ನುಗದೀದು ದಪ್ಪರೆ ಕಟ್ಟೋಡಾಂಡ ಅವು ಪತ್ತನಜೆಡ್ದು ದುಂಬೇ ಆವುಡು. ಇಜ್ಜಿಂದಾಂಡ ಐಕ್ ಫಲಿತಜ್ಜಿ. ಐಕಾತ್ರನೆ ಬಿಸುತ್ತಾನಿ ಪೊಸ ಇರ್ಲೇನು ನಾಲೆರು ಮಾದಾವುನ ಕಿರ್ಮ ಬೈದಿನಿ. ತುಳು ಜಾನಪದ ಲೋಕದ ಮಲ್ಲ ಪಾಡ್ದನ ಮಂಜೊಟ್ಟಿಗೋಣ ಪನ್ಪುಂಡು ಮಂಜನಾಳ್ವೆರು ಪತ್ತನಜೆಡ್ದು ದುಂಬು ಎರು ಕನರೆ ಪೋಪಿನ ಬಿರ್ದನು. ರೆಂಜಿಲಡಿತ್ತಿ ಬರ್ಕೆಡು ಉಲ್ಲೇರು ಮಂಜನಾಳ್ವೇರು ಸಾರಮುಡಿ ಬೈಲು ಸಾರಮುಡಿ ಬೊಟ್ಟುಲ ಉಂಡುಗೇನ ನೇರಂಡ ಕಾಂಡೆ ಲಕ್ಕೇರುಗೇನ ತನ್ನೊಂಜಿ ಸಿರಿಮೋನೆ ನೆಡಿಯಂಡೆರು ಕೊಟ್ಟು ದೀಪಿ ಕೊಟ್ಟರೊಗು ಬೇಗಾಂಡಲ ಪೋವೊಂಡೇರು ಬಸರೂರ ಪನ್ನೆ ಕೊಟ್ಟು ಬಲತ್ತ ಪುಗೆಲ್ಗು ದಿವೊಂಡೇರು ಸಾರಮುಡಿ ಕಂಡದಡೆ ಪೋಯೇರು ಎರ್ಕಿ ನೀರು ಸಿರ್ಕಾಯರು ಸಿರ್ಕಿ ನೀರು ಎರ್ಕಾಯರು ಉಲೈ ಸೂತ್ರೊಗು ಪೋಯೇರು ತುಂಕಂದ ಉಜ್ಜಾಲಿಡು ಕುಲಿಯರು ಅಕ್ಕೆ ದೆಯ್ಯಾರುನು ಲೆತ್ತೇರು. ಒಂಜಿ ಲೆಪ್ಪುಗು ಓಕೊಂಡೇರು ರಡ್ಡು ಲೆಪ್ಪುಗು ಸರದನಿ ಕೊರಿಯೇರು ದಾಯಲೆತ್ತರಂದು ಕೆನ್ನಗ ಎಚ್ಚತ್ತಿನ ಕಜ್ಜ ಕಾರ್ಯ ಇಜ್ಜಿ ಮದಿಮಾಲೆ ಕಂಡೋಡು ಕಟ್ಟುದು ದಪ್ಪರೆ ರಡ್ಡು ಕಾಟು ಕಂಜಿಲು ಬೋಡಾಂಡು ಒತ್ತೆ ಕಟ್ಟದು ಬೊರಿಯರೆ ನಾಲು ಕಾರ ಪಸು ಆವೋಡು ಸುಬ್ರಹ್ಮಣ್ಯ ಷಷ್ಟಿಗೆ ಪೋಡು ಕಾಲದ ಅಟ್ಟಣೆ ಅರಗಣೆ ಆವೋಡು ಪಂಡೇರು. ಇಂಚ ಮರ್ಯಾಲ ಬರೊಡ್ಡ ದುಂಬು ಪತ್ತನಜೆ ಕರಿಯೊಡ್ಡ ಬೆನ್ನಿದ ಬದುಕಿಗೆ ಅಟ್ಟಣೆ ಮಲ್ತೊಂದಿತ್ತೇರು. ಒಂದು ಪತ್ತನ.